ಏ ಬುಜ್ಜಿ, ಬುಕ್ಕ ಮುಂದಿಟ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕ್ಯಂತ ಏನ್ ಕುಂತಿ? ಬುಕ್ಕ ಮುಂದಿಟ್ಕೊಂಡು ಆ ಕಡೆ ಈ ಕಡೆ ಏನ್ ನೋಡ್ತಿ? ಸುಮ್ನೆ ಓದು. ನಿನ್ನೆ ಬುಕ್ಕ ತಂದ್ರ ಅಷ್ಟ, ಕಾಪಿ ತಂದ್ರ ಅಷ್ಟ ಓದ್ನೋ ನಾನು ಅಂತಿದ್ದಿ. ಇವತ್ತೆಲ್ಲ ತಂದು ಕೊಟ್ಟೈತಿ, ಅವ್ನ್ ಮುಂದಿಟ್ಕೊಂಡ್ ಕುಂತ್ಕೊಂಡ್ಬಿಟ್ಟಿಯಲ್ಲ. ಸರಿ ಓದು.
ಹ್ಞೂ ಅಜ್ಜಿ, ತಂದ್ಬಿಟ್ಟು ಸರಿಯಾಗಿ ನೋಡು. ಓದ್ಕೊಂಡ್ ಕುಂತೀನಿ, ನಾ ಆ ಕಡೆ ಈ ಕಡೆ ನೋಡಕತ್ತೀನಿ. ಒಂದು ನಿನ್ಗೆ ಒಂದ್ ಕನ್ನಡಕನ ತಂದು ಕೊಡ್ಬೇಕು. ಕುತ್ಕೊಂಡು ಓದಕತ್ತೀನಿ ತಾನೆ? ಮುಂದೆ ಇಟ್ಕೊಂಡು ಆ ಕಡೆ ಈ ಕಡೆ ಎಲ್ಲಿ ನೋಡಕತ್ತೀನಿ ನಾನು? ನೀನು ಸರಿ ನೋಡ್, ನಾನು ಸ್ವಲ್ಪ ನಾನು ಓದ್ಕೊಂತಾನ ಕುಂತೀನಿ.
ಏನೇ, ನನಗೆ ಸರಿ ಕಣ್ ಕಾಣಲ್ಲಂತೆ ಅಂತೀಯ? ನಾನು ಅವಾಗ್ಲಿಂದನು ನೋಡ್ತಾ ಇದ್ದೀನಿ, ಒಂದ್ ಅಕ್ಷರ ಬಾಯ್ ಬಿಟ್ಟು ಓದಬಲ್ಲಿ. ನನಗಂತೂ ಒಂದ್ ಅಕ್ಷರ ಓದಿದ್ ನೀನ್ ಕಿವಾಗ ಬೀಳವಲ್ತು. ಕಣ್ ಕಾಣಲ್ ಬಿಡ್ ನನ್ಗೇನು ಅಂತೀಯಲ್ಲೇನು? ಕಿವಿನೂ ಕೂಡ ಕೇಳಲ್ಲೇನ? ಒಂದ್ ಅಕ್ಷರನ ಓದ್ಯ? ಅವಾಗ್ಲಿಂದ ಬುಕ್ ಹಿಡ್ಕೊಂಡು ಒಂದ್ ತಾಸ ಆತಲ್ ಕುತ್ಕೊಂಡು, ಒಂದ್ ಅಕ್ಷರ ನಿನ್ ಬಾಯಿಂದ ಹೊರಗ್ ಬಂತನ? ಅವಾಗ್ಲಿಂದ ಬುಕ್ ಮುಂದಿಟ್ಕೊಂಡ್ ಕುತ್ಕೊಂಡ್ಬಿಟ್ಟಿ.
ಹ್ಞೂ ಅಜ್ಜಿ, ನಾನು ಓದೋದು ನನಗೆ ಅರ್ಥ ಆದ್ರೆ ಸಾಕು. ನಿನ್ಗೆ ಯಾಕೆ ಕೇಳಿಸ್ಬೇಕು ನಾನು ಓದೋದು?
ಅಲ್ಲೇ ತಾಯಿ, ನೀನ್ ಓದೋದು ನನ್ಗೇನು ಕೇಳ್ಸೋದೇನ್ ಬೇಕಾಗಿಲ್ಲ. ನಿನ್ನ ಮುಖ ನೋಡಿದ್ರ ಹೇಳ್ತಾರೆ ಎಲ್ರು, ಓದಕತ್ತೇಳ ಇಲ್ಲ ಅಂತಂದು. ನೋಡೋದು ಓದೋ ಮುಷಿಣ ಇದ್ದಂಗ ಐತೇನ? ಏನ್ ಬುಕ್ ಅಂತಲ್ಲಿ ಇಟ್ಕೊಂಡಿ, ಮುಷಿಣ ಒಂದ್ ಕಡೆಗೆ ಇಟ್ಟಿ. ನೆಟ್ಟು ಓದೋರ್ ಲಕ್ಷಣ ಇದು.
ಹ್ಞೂ ಅಜ್ಜಿ, ಇವತ್ತು ಯಾಕೆ ನಾನು ಇಷ್ಟೊಂದು ತಲೆ ತಿಂತಾ ಇದ್ದೀಯ? ಇವತ್ತು ಯಾಕೆ ಹಿಂಗ ಆಡಕತ್ತಿ ಅಂತ ನನ್ಗೆ ಒಂಚೂರು ಗೊತ್ತಾಗಲ್ತು. ಏನ್ ದೇವ್ಗೆ ಮಟ್ಕೊಂಡೈತೆ ನಿನಗೆ?
ಏನಮ್ಮಿ, ನನಗೆ ದೆವ್ವ ಮಿಟ್ಕೊಂಡೈತೆ ಅಂತ ಕೇಳ್ತೀಯ? ಅಲ್ಲ, ಅಷ್ಟು ಸಾವಿರ ಸಾವಿರ ರೂಪಾಯಿ ಗಟ್ಲೆ ಫೀಸ್ ಕಟ್ಟಿ ಸ್ಕೂಲಿಗೆ ಹೋಗ್ತಿ, ಸಾವಿರಾರು ಗಟ್ಲೆ ರೊಕ್ಕ ಕೊಟ್ಟು ಆ ಬುಕ್ಸು ಪೆನ್ಸಿಲು ಅಂತಂದು ಅವೆಲ್ಲ ತಗೊಂಡು, ಮತ್ತೆ ನೆಟ್ಟಗೆ ಓದು. ಮತ್ತೆ ನೆಟ್ಟಗೆ ಓದ್ಲಿಕ್ಕೆ ಅಂದ್ರೆ ಕೇಳೋದೇನು ತಪ್ಪೇನು? ಈ ತಡಿ, ನಿಮ್ಮ ಅಮ್ಮ ಬರ್ಲು, ನಿಮ್ಮ ಅಮ್ಮಗೆ ಹೇಳ್ತೀನಿ. ಬುಕ್ ಒಂದ್ ಕಡೆ ಮಿಷಿನ್ ಒಂದ್ ಕಡೆ ಮಾಡ್ಕೊಂಡ್ ಕುಂತಾಳ ನೋಡು. ಹಂಗ ಓದಾರ ದಿನಸು ಬುಕ್ ಎಲ್ಲ ಮುಂದಿಟ್ಕೊಂಡು ಕುಂತ್ಕೊಂಡಾಳ ಅಂತ ಹೇಳ್ತೀನಿ.
ಹ್ಞೂ ಅಜ್ಜಿ, ನಿನ್ ರೊಕ್ಕ ಇವತ್ತು ಭಾಳ ಆಯ್ತು. ಈಗ ಅಜ್ಜ ಬರ್ಲಿ ರೀ, ಹೇಳ್ತೀನಿ. ಅಜ್ಜ ಅಜ್ಜ, ನಾನು ಓದಕ್ಕಂತ ಕುಂತೀನಿ, ನಾನು ಓದಕ್ಕನ ಬಿಡವಳ್ಳು ಅಜ್ಜಿ ಅಂತ ಹೇಳ್ತೀನಿ.
ಏನೇ, ನನಗೆ ಎದುರು ಎದುರು ಮಾತಾಡ್ತೀಯಾ? ನಿಮ್ಮ ಅಜ್ಜಗೆ ಹೇಳ್ತೀನಿ ಅಂತ ಹೇಳ್ತೀಯನ? ಹೇಳಂತ ಹೇಳು, ನಾನು ಹೇಳ್ತೀನಿ. ನಿಮ್ಮ ಅಜ್ಜಗ ನಿಮ್ಮ ಅಮ್ಮಗ ಎಲ್ಲರಿಗೂ ಹೇಳ್ತೀನಿ. ಅವಾಗ್ಲಿಂದ ಬುಕ್ ಹಿಡ್ಕೊಂಡ ಕುಂತಾಳ, ಒಂದ್ ಅಕ್ಷರ ಓದವಳು. ನನ್ಗಂತೂ ಇಲ್ಲೇ ಕುಂತಿ ನೋಡು, ದೂರ ಕುಂತಿ ನಾನು, ಒಂದ್ ಅಕ್ಷರ ಕೇಳಿಸಿಲ್ಲ ನೋಡಕ್ ಓದಿದ್ದು ಅಂತಂದು ಹೇಳ್ತೀನಿ ನಾನು.
ಅಜ್ಜಿ, ನಿನ್ ಕೈ ಮುಗಿದು ಕೇಳ್ತೀನಿ, ಪ್ಲೀಸ್. ನಮ್ಮ ಶಾಲೆಯಲ್ಲಿ ನಾಳೆ ಟೆಸ್ಟ್ ಇದಾವೆ, ನಾನು ಓದ್ಕೋತಾ ಇದ್ದೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ ಅಜ್ಜಿ. ನಾನು ಮನಸ್ಸಿನಾಗ ಓದ್ಕೊಂತೀನಿ, ನನ್ಗೆ ಹಂಗಾದ್ರೆ ಅರ್ಥ ಆಗುತ್ತೆ. ನಾನು ಮಂದಿಗೆಲ್ಲ ಹಂಗ ಓದ್ಕೊಂಡ್ರ ನಂಗೆ ಅರ್ಥ ಆಗಲ್ಲ ಅಜ್ಜಿ. ಪ್ಲೀಸ್ ನನ್ ಪಾಡಿ ನನ್ ಬಿಟ್ಬಿಡ ಅಜ್ಜಿ. ಅಲ್ಲಿ ಅಜ್ಜ ಬಂದ್ರ ನೋಡು ಹೋಗಜ್ಜಿ.
ಏನ್ ಮನಸ್ನಾಗ ಓದ್ಕೊಂತೀಯೋ ಏನ, ಬುಕ್ ಹಿಡ್ಕೊಂಡ್ ಕುಂತ್ಕೊಂಡ್ಬಿಟ್ಟಿ. ನೋಡ್ ನೋಡು, ಅಷ್ಟೊಂದ್ ಫೀಸ್ ಕಟ್ಟಿ ಅಷ್ಟೊಂದ್ ದುಡ್ಡು ಕೊಟ್ಟು ಅವನ್ನೆಲ್ಲ ಬುಕ್ಕ ಬ್ಯಾಗು ಅಂತ ಎಲ್ಲ ತರ್ಸ್ಕೊಂಡಿದೀಯ, ಸ್ವಲ್ಪ ನೆಟ್ಟು ಓದು.
ಏನೇ ಇವತ್ ಬೆಳಗ್ಗೆನೆ ಬುಜ್ಜಿನ ಬೈಕಂತ ಕುಂತ ಬಿಟ್ಟಿಯ? ಆ ಹುಡ್ಗಿ ಓದಕ್ಕೂ ಬಿಡವಲ್ಲಿ, ಯಾಕೆ ಹಿಂಗ್ ಮಾಡಕತ್ತಿ ಇವತ್ತು? ಆಗ್ಲಿಂದನು ನಾನು ಅಲ್ಲಿ ನಿಂತ್ಕೊಂಡ್ ಕೇಳ್ಸನಕತ್ತೀನಿ, ಯಾಕ ಆ ಹುಡ್ಗಿನ ಬಯಕತ್ತಿ ಓದೋ ಹುಡ್ಗಿನ?
ನೋಡಜ್ಜ, ಅಜ್ಜಿ ಬೆಳಗ್ಗೆನಿಂದನು ನಾನು ಓದಕ್ಕೆ ಬಿಡ್ತಾ ಇಲ್ಲ. ಒಂದ್ ಸ್ವಲ್ಪ ನೀನಾದ್ರೂ ಹೇಳಜ್ಜ.
ಹೌದೇನಮ್ಮ ಬುಜ್ಜಿ? ಇರು, ನಾನು ಹೇಳ್ತೀನಿ ನಿಮ್ಮ ಅಜ್ಜಿಗೆ. ಅದು ಕೆಲ್ಸ ಇಲ್ಲ ಏನಿಲ್ಲ, ಅದಕ್ಕೆ ಏನಾದ್ರು ನಿಮ್ಮಮ್ಮ ಒಂದ್ ಏನಾದ್ರು ಕೆಲ್ಸ ಅನ್ನೋದ್ರು ವಯಸ್ಸಲ್ಲ. ಅಯ್ಯೋ, ವಯಸ್ಸಾಯ್ತು ವಯಸ್ಸಾಯ್ತು ಅತ್ತೆ, ನೀವು ಕುಂತ್ಕೊಂಡ್ಬಿಡಿ ನಾನ್ ಮಾಡ್ತೀನಿ ಅಂತಾರೆ. ಅದಕ್ಕೆ ನಿನ್ ತಲೆ ತಿಂತಾರೆ. ನಾನ್ ಹೇಳ್ತೀನಿ ಇರಮ್ಮ, ನೀನ್ ಓದ್ಕೊ ನೀನು.
ಓ ಅಯ್ಯ, ಏನಂತ ಅನ್ನೋದು? ಸುಮ್ಮನೆ ಕುತ್ಕೊಂಡು ಆಕಿನ ಬೈಕ್ ಅಂತ ಕುಂತೀನಿ ನಾನು. ಆಕಿನ ನೋಡ್ಕೊಂತ ಕುಂತೀನಿ ಆವಲ್ಲಿಂದ. ಆಕಿ ಒಂದೀಟು ಬಾಯಿ ಬಿಟ್ಟು ಓದವಳ್ಳು, ಬುಕ್ ಮುಂದೆ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡ್ ಕುಂತಾಳ. ಅದಕ್ಕ ಬಾಯಕತ್ತೀನಿ. ನೀನೇನ್ ಅಲ್ಲಿ ದೂರ ನಿಂತ್ಕೊಂಡ್ ಬರೀ ಕೇಳಿಸ್ಕೊಂಡಿ, ಸ್ವಲ್ಪ ಇಲ್ಲಿ ಬಂದ್ ನೋಡ್ ಬಾ, ಆಕಿ ಓದ್ಕೊಂತಾಳ ಇಲ್ಲ ನಿನಗೇನು ಕಾಣುತ್ತ? ಹಂಗಾರ ನನ್ನೇ ಬೈದು ಬಿಡ್ತಾನೆ ಹಂಗೆ.
ಅಲ್ವೇ, ಆ ಹುಡುಗಿ ಯಾವಾಗ್ಲಿಂದ ಹೇಳ್ತೈತಿ, ಅಜ್ಜಿ ನಂದು ನಾಳೆ ಟೆಸ್ಟ್ ಇದೆ, ನಾನು ಟೆಸ್ಟ್ ಅಲ್ಲಿ ಚೆನ್ನಾಗಿ ಬರಿಬೇಕು, ಪ್ಲೀಸ್ ಓದ್ಕೋಬೇಕು, ನೀನ್ ಹೊರಕ್ ಹೋಗು ಅಂತಂದು ಅವಾಗ್ಲಿಂದ ಹೇಳ್ತೈತಿ. ನಾನು ಎಲ್ಲಿ ಕೇಳ್ಸಕತೈತಿ? ನೀನ್ ನೋಡಿದ್ರ ಆ ಹುಡ್ಗಿನ ಅವಾಗ್ಲಿಂದ ಬಯಕತ್ತಿ. ಯಾಕ ಅಲ್ಲಿ ಮಾತಾಡಕ್ಕೆ ಇವತ್ತು ಯಾರು ಸಿಗೋಳ್ರಿ ನಿನಗೆ? ಅಲ್ಲಿ ಸರೋಜಮ್ಮ ಕುಂತಾಳ ನೋಡು, ಆಕೆಗೆ ಕೆಲ್ಸ ಇಲ್ಲ ಅಂತ ನಿಮ್ ಹೆಂಡ್ರು ಏನ್ ಮಾಡಕತ್ತಾಳ ಸ್ವಲ್ಪ ಕಳ್ಸ ಅಂದ್ರು ನೋಡು, ಹೋಗ್ ಅಲ್ಲಿಗೇನ. ಆ ಹುಡುಗಿ ಎದಕ್ ತಲಿ ತಿನ್ನಕತ್ತಿ?
ಓ ಅಯ್ಯ, ಅಷ್ಟೊಂದ್ ನಿನ್ ಮೊಮ್ಮಗಳ ಬಗ್ಗೆ ಹೇಳ್ತೀಯಲ್ಲ, ಒಂದಿನ ಅವ್ರ ಶಾಲೆಗ್ ಹೋಗಿ ಕೇಳ್ಕೊಂಬ, ಅವ್ರ ಟೀಚರ್ ಏನ್ ಹೇಳ್ತಾರ ಈಕಿ ಗೊತ್ತಾಗುತ್ತ, ಎಷ್ಟ್ ಓದ್ತಾಳ ಎಷ್ಟ್ ಇಲ್ಲ ಅಂತಂದು. ನೀನ್ ಇಲ್ಲೇ ಮಾತಾಡಬೇಡ.
ಓ, ನೀನೇನ್ ಹೇಳೋದೇನ್ ಬೇಕಾಗಿಲ್ಲ. ನನ್ ಮೊಮ್ಮಗಳು ಶಾಲೆಲಿ ಎಷ್ಟು ಓದ್ತಾಳಂತಂದು ನನಗೆ ಎಲ್ಲಾನು ಗೊತ್ತು. ಶಾಲೆಗ ಆಕೆ ಫಸ್ಟ್ ಅದಾಳಂತನೂ ಗೊತ್ತು.
ಓ ಅಯ್ಯ, ಅದ್ ಹೆಂಗ್ ಹೇಳ್ತಿ? ಆ ದಿನ ಅಲ್ಲಿ ಒಂದ್ ಕಟ್ಟಿ ಕೂತ್ಕೊಂಡಿರ್ತಿ, ಯಾವತ್ತನ ಹೋಗಿ ಶಾಲೆಗ್ ಹೋಗಿ ಕೇಳಿ ಏನ್ ನನ್ ಮೊಮ್ಮಗಳು ಹೆಂಗ್ ಓದ್ತಾಳ ಅಂತಂದು. ಹಂಗ ಹೋಗಿ ಶಾಲೆ ಕೇಳ್ಕೊಂಬಂದವ್ರ ದಿನ್ಸು ಮಾತಾಡ್ತೀಯಲ್ಲ. ನಿನ್ ಮಗಳು ಹಂಗ ಓದಿ ಬಿಡ್ತಾಳ ತಗೋ.
ನನ್ಗೆ ಎಲ್ಲಾನು ಗೊತ್ತು. ನಡಿ ನಡಿ, ಅಲ್ಲಿ ಸರೋಜ ಕರೆಕತ್ತಾಳ ನಿನ್ನ. ಆ ಹುಡುಗಿಗೆ ತಲೆ ತಿನ್ಬೇಡ, ಆ ಹುಡುಗಿ ಓದಿಕೆಂತೈತಿ.
ಓ, ನನ್ನ ಬೈತಿಯಲ್ಲ ಜಯ, ಈ ಪರೀಕ್ಷೆ ಬರಿತಾಳಲ್ಲ ಅವಾಗ ಅದು ರಿಸಲ್ಟ್ ಬರ್ತೈತಲ್ಲ, ಅವಾಗ ಹೇಳದ್ ಮಾತಾಡ್ತ ನಾನ್ ನಿಮ್ ಜೊತೆಗೆ. ಈ ಸುಮ್ನೆ ಯಾಕೆ ನಿಮ್ ಕೂಡ ಖಾಲಿ ಖಾಲಿ ಮಾತಾಡು. ನೋಡ್ತೀನಿ ನಿನ್ ಮೊಮ್ಮಗಳು ಎಷ್ಟು ಓದ್ತಾಳಂತಂದ ಅವಾಗ.
ಸರಿ ಆಯ್ತು ನೋಡುವಂತೆ. ಈಗಂದ ನಡಿ ನೀನ್ ಫಸ್ಟ್ ಅಲ್ಲಿ ಕರೆದ್ಲು ನಿನ್ ಫ್ರೆಂಡ್ ಸರೋಜ, ಆಕಿ ಮಾತಾಡಕ್ ಯಾರಿಲ್ಲ ಅಂತ ನಿನ್ ಹೆಂಡ್ರನ್ನ ಕಳ್ಸು ಅಂದ್ಲೋಡು. ಹೋಗ್ ನಡಿ ನೀನ್.
ಓ, ತಾತನು ಮೊಮ್ಮಗಳು ಇಬ್ರು ಸೇರ್ಬಿಟ್ಟು ಒಂದೇ ಕಡೆ ಆಗಿ ನನ್ನೇ ಬೈತಾರ. ಇರ್ಲಿ ಇರ್ಲಿ, ನಮಗೂ ಒಂದು ಕಾಲ್ ಬರ್ತೈತಿ. ನಿಮ್ ಜೊತೆಗೆ ಏನ್ ಮಾತಾಡ್ಲಿ, ನಾನು ಹೋಗ್ತೀನಿ.
ಬುಜ್ಜಿ, ನಿಮ್ಮ ಅಜ್ಜಿ ಓದ್ಲು, ಆಕಿದೆಲ್ಲ ತಲೆಗೆ ಹಚ್ಕೋಬೇಡ, ನೀ ಚೆನ್ನಾಗಿ ಓದಮ್ಮ. ನಾಳೆ ಟೆಸ್ಟ್ ಇದೆ ಅಂದೆಲ್ಲ, ನಾಳೆ ಚೆನ್ನಾಗಿ ಬರಿ, ನೀನ ಸ್ಕೂಲ್ಗೆ ಫಸ್ಟ್ ಬರ್ಬೇಕು ನೋಡು. ನಿಮ್ಮ ಅಜ್ಜಿದೆಲ್ಲ ತಲೆಗೆ ಹಾಕೋಬೇಡ. ಸತಿ ಟೆಸ್ಟ್ನಾಗ ಫಸ್ಟ್ ಬಂದ್ರ ಇನ್ನೂ ಎರಡು ಹೊಸ ಬುಕ್ ಕೊಡಿಸ್ತೀನಿ ನಾನು ನಿನಗೆ. ಮತ್ತೆ ಒಂದು ಹೊಸ ನೋಟ್ ಬುಕ್ಕು, ಹೊಸ ಬ್ಯಾಗು, ನಿನ್ಗೆ ಏನೇನ್ ಬೇಕು ಎಲ್ಲಾನು ಕೊಡಿಸ್ತೀನಿ, ಆಯ್ತಾ? ನೀನ್ ಚೆನ್ನಾಗಿ ಓದ್ಬೇಕು ನೋಡು.
ಸರಿ ಅಜ್ಜಯ್ಯ, ನಾನು ಚೆನ್ನಾಗೇ ಓದ್ತೀನಿ, ಸ್ಕೂಲ್ಗೆ ಫಸ್ಟ್ ಬರ್ತೀನಿ. ನಾನು ಎಲ್ಲ ಏನೇನ್ ಕೇಳ್ತೀನಿ ಎಲ್ಲ ಕೊಡಿಸ್ಬೇಕು ನೋಡು ನೀನು.
ಸರಿ ಆಯ್ತು ಕಣವ್ವ. ಸರಿ ಫ್ರೆಂಡ್ಸ್, ಈ ಕಥೆನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ನೀಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೀವೇನಾದ್ರೂ ನಮ್ ಚಾನಲ್ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.